ಜನಮಿತ್ರ ಫಟಾಫಟ್ ಮಾಹಿತಿ.
ಚಾಲಕ ಇಲ್ಲದೆ ರೈಲು ಚಲಿಸಿದ್ದು ಎಂದಾದ್ರೂ ಕೇಳಿದ್ದೀರಾ? ಇದು ಸಿನಿಮೀಯ ಕಥೆ ಅಲ್ಲ. ಹೌದು, ಇಂಥದ್ದೊಂದು ಘಟನೆ ಇತ್ತೀಚೆಗೆ ಚಂಡೀಗಢದಲ್ಲಿ ಬರೋಬ್ಬರಿ ಎಪ್ಪತ್ತು ಕಿಲೋಮೀಟರ್ ಚಾಲಕನೇ ಇಲ್ಲದೆ ರೈಲು ಚಲಿಸಿರುವ ಅಚ್ಚರಿಯ ಘಟನೆ ನಡೆದಿದೆ. ಐವತ್ಮೂರು ಬೋಗಿಗಳನ್ನು ಹೊಂದಿರುವ ಡೀಸೆಲ್ ಲೋಕೋಮೋಟಿವ್ ರೈಲು ಜಮ್ಮು ಕಾಶ್ಮೀರದ ಕಠುವಾದಿಂದ ಪಂಜಾಬ್ನ ಜೋಶಿಯಾಪುರ ಜಿಲ್ಲೆಯವರೆಗೆ ಚಾಲಕನೇ ಇಲ್ಲದೆ ಬೆಳಗ್ಗೆ ಏಳು ಇಪ್ಪತ್ತೈದರಿಂದ ಒಂಬತ್ತು ಗಂಟೆಯವರೆಗೆ ರೈಲು ಚಲಿಸಿದೆ. ಈ ವೇಳೆ ಯಾವುದೇ ದುರ್ಘಟನೆ ನಡೆಯದಂತೆ ರೈಲ್ವೆ ಇಲಾಖೆ ಸಿನಿಮೀಯ ರೀತಿಯಲ್ಲಿ ಕಾರ್ಯನಿರ್ವಹಿಸಿದೆ. ಗೂಡ್ಸ್ ಸಾಗಿಸುವ ರೈಲು ಇದಾಗಿದ್ದು, ಚಿಪ್ ಸ್ಟೋನ್ಗಳನ್ನು ತುಂಬಿಕೊಂಡು ಜಮ್ಮುವಿಂದ ಪಂಜಾಬ್ನ ಕಡೆಗೆ ಹೊರಟಿತ್ತು. ರೈಲು ತಂತಾನೇ ಚಲಿಸಲಾರಂಭಿಸಿ ಜಮ್ಮು ಜಲಂಧರ್ ವಿಭಾಗ ಇಳಿಜಾರು ಹಳಿಯಲ್ಲಿ ಮುಂದಕ್ಕೆ ಸಾಗಿದೆ. ಈ ಸಂದರ್ಭದಲ್ಲಿ ಲೋಕೋ ಪೈಲಟ್ ಮತ್ತು ಅಸಿಸ್ಟೆಂಟ್ ಲೋಕೋ ಪೈಲಟ್ ಇಬ್ಬರೂ ರೈಲಿನೊಳಗೆ ಇರದಿದ್ದರಿಂದ ರೈಲು ಇನ್ನೂ ಮುಂದಕ್ಕೆ ಹೋಗಿದೆ. ಕ್ರಮೇಣ ವೇಗವಾಗಿ ಚಲಿಸಿದ ರೈಲು ಕೊನೆಗೆ ಎತ್ತರದ ಗ್ರೇಡಿಯಂಟ್ ಟ್ರ್ಯಾಕ್ನಿಂದ ಪಂಜಾಬ್ನ ಊಂಚಿ ಬಸ್ ರೈಲ್ವೆ ನಿಲ್ದಾಣದ ಬಳಿ ನಿಧಾನಗತಿಗೆ ಬಂದಿತ್ತು. ಆಗ ಮರಳು ಚೀಲಗಳನ್ನು ಬಳಸಿ ರೈಲನ್ನ ನಿಲ್ಲಿಸಲಾಗಿದೆ. ಹಳಿಯುದ್ದಕ್ಕೂ ರೈಲ್ವೆ ಅಧಿಕಾರಿಗಳು ಮತ್ತು ಸಿಬ್ಬಂದಿಗೆ ಮಾಹಿತಿ ನೀಡಿ ಮುನ್ನೆಚ್ಚರಿಕೆ ವಹಿಸಲಾಗಿತ್ತು ಎಂದು ಅಧಿಕಾರಿಗಳು ತಿಳಿಸಿದ್ದಾರೆ. ರೈಲು ತಂತಾನೇ ಸಾಗುತ್ತಿರುವ ಮಾಹಿತಿ ಸಿಕ್ಕ ತಕ್ಷಣ ಜಲಂಧರ್ ಪಠಾಣ್ಕೋಟ್ ವಿಭಾಗದಲ್ಲಿ ಸೂಕ್ತ ಮುನ್ನೆಚ್ಚರಿಕೆ ವಹಿಸಲಾಗಿದ್ದು, ಎಲ್ಲ ರೈಲ್ ರೋಡ್ ಕ್ರಾಸಿಂಗ್ನಲ್ಲಿ ಅಗತ್ಯ ಕ್ರಮಗಳನ್ನು ಕೈಗೊಳ್ಳಲಾಗಿತ್ತು ಎಂದು Jalandhar railway police sub inspector Ashok Kumar ತಿಳಿಸಿದ್ದಾರೆ. ಇನ್ನು ರೈಲು ತನ್ನಿಂದ ತಾನೇ ಚಲಿಸಿರೋದಕ್ಕೆ ನಿಖರವಾದ ಕಾರಣ ಗೊತ್ತಾಗ್ತಿಲ್ಲ. Loco pilot, assistant loco pilot ಇಬ್ಬರೂ ರೈಲಿನಲ್ಲಿ ಇರಲಿಲ್ಲ. ಇದ್ರ ಬಗ್ಗೆ ತನಿಖೆ ನಡೆಸಲಾಗ್ತಾ ಇದೆ. ರೈಲು ನಿಲ್ಲಿಸಿದಾಗ ಹ್ಯಾಂಡ್ ಬ್ರೇಕ್ ಹಾಕದೇ ಇರೋದೇ ಇದಕ್ಕೆ ಕಾರಣ ಅಂತ ಕೂಡ ಹೇಳಲಾಗ್ತಾ ಇದೆ. ಈ ತರದ ಘಟನೆಗಳನ್ನ ಸಿನಿಮಾದಲ್ಲಿ ನೋಡಿರ್ತೇವೆ. ನಿಜ ಜೀವನದಲ್ಲಿ ಈ ತರದ ಘಟನೆ ಆಗಿರೋದು ಅಚ್ಚರಿ ಅಂತಾನೆ ಹೇಳ್ಬೋದು.
ಇಂತಹದ್ದೇ ಇನ್ನೂ ಅನೇಕ ವಿಷಯಗಳನ್ನ ತಿಳಿಸ್ತಾ ಇರ್ತೀವಿ. ಮಿಸ್ ಮಾಡದೆ ನೋಡೋಕೆ ಜನಮಿತ್ರ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ.